ತಂದೆ ವೀರಭದ್ರೇಶ್ವರ, ಭೂಮಿ ಮೇಲೆ ಸಕಲ ಜೀವಿಗಳಿಗೂ ನೀ ಆಶ್ರಯಾಗಿದೆಯಾ ಅಂದಾಗ ದಿನನಿತ್ಯ ನಿನ್ನನ್ನೇ ಸ್ಮರಿಸುತ್ತಾ ಪೂಜೆ ಮಾಡುವ ಈ ಭಕ್ತರ ಮೇಲೆ ನಿನ್ನ ದಯೆ ಇರಲಿ ತಂದೆ. ಚಿಕ್ಕವಳಿದ್ದಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥಳಾದೆ. ಅಂದಿನಿಂದ ಇಂದಿನವರೆಗೂ ಪ್ರೀತಿ ವಾತ್ಸಲ್ಯ ತುಂಬಿ ನನ್ನ ಅಣ್ಣ ನನಗೋಸ್ಕರ ಜೀವನ ತೆಗಿತಾ ಇದ್ದಾನೆ. ನಾ ಮೆಚ್ಚಿದ ವರನೊಂದಿಗೆ ಮದುವೆ ಮಾಡೋದಕ್ಕೋಸ್ಕರ ವರದಕ್ಷಿಣೆ ಎಂಬ ವಿಧಿ ಅಡ್ಡ ಬಂದು ನನ್ನ ಮದುವೆ ನಿಂತು ಹೋಯಿತು. ಅಂದಿನಿಂದ ಇಂದಿನವರೆಗೂ ವರದಕ್ಷಿಣೆಗೋಸ್ಕರ ಶ್ರಮ ಪಡುತ್ತಿರೋ ನನ್ನ ಅಣ್ಣನಿಗೆ ದಯೆ ತೋರಿಸು ತಂದೆ ಎಂದು ನಿನ್ನ ಕೈ ಮುಗಿದು ಕೇಳಿಕೊಳ್ಳುವೆ.
ಏನಮ್ಮ ತಂಗಿ, ದೇವರ ಮುಂದೆ ನಿಂತು ಮನಪೂರ್ವಕವಾಗಿ ಏನು ಮಾತನಾಡಿಕೊಂಡು ಕೇಳಿದ್ರಿ? ಏನೆಂದು ಬೇಡಿಕೊಂಡೆ ಅಮ್ಮ ದೇವರ ಹತ್ರ?
ಈ ನಿನ್ ತಂಗಿ ಏನಂತ ಬೇಡ್ಕೋತಾಳಣ್ಣ? ಯಾವ ಸುಖನೂ ಬಯಸ್ಲಿಲ್ಲ, ಯಾವ ಸಿರಿನೂ ಬಯಸ್ಲಿಲ್ಲ. ಇಲ್ಲಿವರೆಗೂ ನೀನ್ ನನಗೋಸ್ಕರ ಕಷ್ಟಪಡ್ತಿದ್ಯಲ್ಲ, ಅದನ್ನ ನೋಡಿದ್ರೆ ನನ್ನ ಕರುಳ ಕಿತ್ತಿದಂತಾಗುತ್ತೆ. ಆದಷ್ಟು ಬೇಗ ನನಗೆ ಮುತ್ತೈದೆ ಭಾಗ್ಯ ಕೊಡು ತಂದೆ ಅಂತ ಬೇಡ್ಕೊಂಡೆ ಅಣ್ಣ.
ತಂಗಿ, ಕೇಳಿದಾಗ ಬರುವ ಭಾಗ್ಯ ನಿನ್ನದಾಗಿದ್ದರೆ ನಡೆದ ಹೋಗುವ ಮದಿ ನಿಂತು ಹೋಗುತ್ತಿರಲಮ್ಮ. ಸರಿಯಾದ ಸಮಯಕ್ಕೆ ವರದಕ್ಷಿಣೆ ಕೊಡಲೆಂಬ ಕಾರಣಕ್ಕೆ ಹತ್ತು ಜನರ ಮಧ್ಯೆ ನಿನ್ನ ಮದುವೆ ಮುರಿದು ನಿನ್ನನ್ನು ಅವಮಾನ ಮಾಡಿದೆ. ಈ ಬಡವನ ತಂಗಿಯಾಗಿ ಹುಟ್ಟಿದ್ದು ನಿನ್ನ ತಪ್ಪಮ್ಮ. ನಿನ್ನ ಮದುವೆ ಮಾಡಲಾದಷ್ಟು ನಾನು ಏಡಿನಾದೆ. ನಿನಗೆ ವರದಕ್ಷಿಣೆ ಕೊಡಲಾದಷ್ಟು ನಾನು ದರಿದ್ರನಾದೆ. ನಿನಗೆ ಯಾವ ಜನ್ಮದ ಪಾಪವು ನಿನಗೆ ನಾನು ಅಣ್ಣನಾಗಿ ಬಂದಿರುವೆ.
ಅಣ್ಣ, ಈ ರೀತಿ ನೊಂದು ಮಾತಾಡ್ಬಿಡಣ್ಣ. ನಿನ್ನನ್ನ ನನ್ನ ಪಾಲಿನ ದೇವರು ಅಂತ ಭಾವಿಸ್ಕೊಂಡಿದ್ದೀನಿ. ಚಿಕ್ಕಂದಿನ ತಂದೆ ತಾಯಿ ಸತ್ತಾಗ ಅನಾಥಳಾಗಿದ್ದಾಗ ಪ್ರೀತಿ ವಾತ್ಸಲ್ಯದಿಂದ ಬೆಳೆಸಿದ್ಯಾ ನನ್ನನ್ನ. ಅಂದಾಗ ನನ್ನ ಹಣೆ ಬರೋಕ್ಕೆ ನೀನ್ ಯಾಕಣ್ಣ ಹೊಣೆ ಆಗ್ತೀಯಾ? ಒಟ್ನಲ್ಲಿ ಈ ಮನೆಯಲ್ಲಿ ಹೆಣ್ಣಾಗಿ ಹುಟ್ಟಿ ನೀವೆಲ್ಲರ ಕಣ್ಣಲ್ಲಿ ನೀರ್ ಹಾಕಿಸ್ತಾ ಇದ್ದೀನಿ ಅಣ್ಣ. ನಾನು ಹೆಣ್ಣಾಗಿ ಹುಟ್ಟಿದ ತಕ್ಷಣ ನನ್ನನ್ನು ಮಣ್ಣು ಮಾಡಿಬಿಟ್ಟಿದ್ರೆ ನೀವೆಲ್ಲ ನೆಮ್ಮದಿಯಿಂದ ಇರ್ತಿದ್ರಿ ಅಣ್ಣ.
ತಂಗಿ, ನೊಂದು ನುಡಿಯದರಮ್ಮ ನೋವಿನ ಮಾತುಗಳನ್ನು. ಹೆಣ್ಣು ಹುಟ್ಟಿದ ಮನೆಯವರೆಲ್ಲ ಮಣ್ಣು ಮಾಡುತ್ತಾ ಹೋದರೆ ಜಗತ್ತ ಸಾಗುತ್ತಿರಲ್ಲಮ್ಮ. ಹೆಣ್ಣು ಒಂದು ರಾಷ್ಟ್ರದ ಕಣ್ಣು, ಹೆಣ್ಣು ಹೆಣ್ಣು ಬಾಳಿನ ಬೆಳದಿಂಗಳು. ಹೆಣ್ಣಿನಿಂದಲೇ ಈ ಮಾನವನ ಜನ್ಮ ಮುಂದುವರಿಯುವುದು. ಹೆಣ್ಣು ಇರದಿದ್ದರೆ ಈ ಜಗತ್ತ ನಶಿಸಿ ಹೋಗುತ್ತಿತ್ತು. ತಂಗಿ, ಹೆಣ್ಣಾಗಿ ಹುಟ್ಟಿ ಬರಬೇಕಾದರೆ ಆ ಮನೆಯ ಪುಣ್ಯವಿರಬೇಕು. ಆದರೆ ಈ ಬಡವರ ಮನೆಯನ್ನಾಗಿ ಹುಟ್ಟಬರದು ತಂಗಿ.
ಈ ಕಲಿಯುಗದಲ್ಲಿ ಈ ನೀಚ ಪುರುಷರ ಜನಾಂಗದಲ್ಲಿ ಬಡತನದ ಹೆಣ್ಣುಗಳು ಹುಟ್ಟಿದ್ದು ಮನೆಗೆ ಹೊನ್ನಾಗುವವು, ಇಲ್ಲ ಕಣ್ಣೀರಿನ ಒಲೆಯೇರಿಸುವವು. ಹಣವಿಲ್ಲದ ಮನೆಯಲ್ಲಿ ಹುಟ್ಟಿದ ಹೆಣ್ಣುಗಳು ಸಣ್ಣ ಹುಳುವಾಗಿ ಕಾಣುವವು. ಏನೇ ಆಗಲಿ ತಂಗಿ, ನನಗೆ ಎಷ್ಟೇ ಕಷ್ಟ ಬರಲಿ, ನನ್ನ ರಕ್ತ ಸುಟ್ಟು ನಿನ್ನ ಬೆವರು ಸುರಿಸಿ ನನ್ನ ಮನದಿಚ್ಛೆಯಂತೆ ನಿನಗೆ ಮದುವೆ ಮಾಡುತ್ತೇನೆ. ಅಲ್ಲಿಯವರೆಗೂ ಈ ಮನೆಯಲ್ಲಿ ಒಂದು ತುತ್ತು ಅನ್ನ ಮುಟ್ಟಲೆಂದು ಆಣೆ ಮಾಡಿ ಹೇಳ್ತೀನಿ.
ಅಣ್ಣ, ಏನ್ ಮಾತಾಡ್ತಾ ಇದೀಯ ಅಣ್ಣ ನೀನು?
ಹೌದಮ್ಮ, ಈ ಮುತ್ತಣ್ಣನ ಮುಂದೆ ನಿನ್ನ ಮದುವೆ ನಿಂತದ್ದು ನಾನು ಎತ್ತವರಿಗೆ ಮೋಸ ಮಾಡಿದಂತಾಗಿದೆ. ಇದ್ದೊಬ್ಬ ತಂಗಿಗೆ ಮದುವೆ ಮಾಡಲಾರದಕ್ಕೆ ನನ್ನ ಮನ ನಾಚಿಕೊಂಡಿದೆ, ಹೊಟ್ಟೆ ಉರಿತಿದೆ. ಈ ಬಡತನ ಎಷ್ಟು ಕೆಟ್ಟದ್ದೆಂದು ನನ್ನ ಕರಳು ಕುದಿತಿದೆ ಅಮ್ಮ, ಕುದಿತಿದೆ.
ಅಣ್ಣ, ನೀನ್ ನನಗೋಸ್ಕರ ಮನ್ಸು ನೋವು ಮಾಡ್ಕೊಳೋ ಅವಶ್ಯಕತೆ ಇಲ್ಲ ಅಣ್ಣ. ನೋಡೋಣ, ನನ್ನ ಹಣೆ ಬರದಲ್ಲಿ ಬರ್ದಿಲ್ಲ ಅಂದ್ರೆ ನೀನೇನಣ್ಣ ಮಾಡ್ತೀಯ? ಈ ಜನ್ಮದಲ್ಲಿ ನನಗೆ ಮುತ್ತೈದೆ ಭಾಗ್ಯ ಇತ್ತು ಅಂದ್ರೆ ನಾನು ಮದುವೆ ಆಗ್ತೇನೆ ಅಣ್ಣ, ಇಲ್ಲ ಅಂದ್ರೆ ಆ ಮದುವೆ ಅನ್ನೋ ಪದವನ್ನೇ ಮರ್ತು ಎದ್ದು ಬಿಡ್ತೇನೆ ಅಣ್ಣ.
ಮರೆಯಲು ನಾನು ಸತ್ತಿಲ್ಲಮ್ಮ, ಇನ್ನ ಜೀವಂತವಿದ್ದೇನೆ. ಈ ತಂಗಿಯ ಮದುವೆ ಮಾಡಿ ತೀರಬೇಕಂತ ಆಣೆ ಮಾಡಿ ಹೇಳುತ್ತೇನೆ. ಇಲ್ಲಿ ಪದ್ಮ, ಕೂಲಿ ಮಾಡಿ ನನ್ನ ಹೊಟ್ಟೆ ಹಸಿದೆ, ಒಂದು ಲೋಟ ಕಾಫಿ ಆದರೂ ಮಾಡಿಕೊಂಡು ಬಾರಮ್ಮ.
ಮುತ್ತಣ್ಣ, ಲೇ ಮುತ್ತಣ್ಣ.
ಓಹೋ ರಾಜೇಶ್, ಏನಯ್ಯ ರಾಜೇಶ್, ಅಪರೂಪವಾಗಿ ಬಡವನ ಮನೆಗೆ ಆಗಮನ ಮಾಡಿದೀಯಾ? ನಾನು ಎಷ್ಟು ಸಲ ಕರೆದರೂ ನೀನು ನಮ್ಮ ಮನೆಗೆ ಬಂದಿರಲಿಲ್ಲ, ಇವತ್ತು ನೀನೇ ಬಂದಿದೀಯ.
ಏನಿಲ್ಲ ಮುತ್ತಣ್ಣ, ನಿನ್ನ ಭೇಟಿಯಾಗದೆ ಬಹಳ ದಿವಸಗಳಾಗಿದ್ದವು. ಇಲ್ಲಿ ನನ್ನ ಸ್ನೇಹಿತನ ಮನೆಗೆ ಬಂದೆ, ನಿನ್ನ ನೋಡ್ಬೇಕಂತ ಮನಸ್ಸು ಇತ್ತು, ಅದಕ್ಕಾಗಿ ಬಂದೆ. ಅಲ್ಲದೆ ನಿನ್ನ ತಂಗಿಯ ಮದುವೆ ದಿವಸ ಮದುವೆ ಮಂಟಪದಲ್ಲಿ ವರದಕ್ಷಿಣೆ ಕೊಡಲಾಗಿ ಮದುವೆ ಮುರಿದೋಯ್ತಂತಹ ವಿಷಯ ಕೇಳಿದೆ. ನನ್ನ ಮನಸ್ಸಿಗೆ ತುಂಬಾ ವಿಷಾದವಾಯಿತು. ಪಾಪ ದೇವರು ಇಷ್ಟೊಂದು ಕೆಟ್ಟದು ಬಯಸಬಾರದು. ನನಗೆ ತುಂಬಾ ದುಃಖವಾಗ್ತಿದೆ ಮುತ್ತಣ್ಣ.
ಏನು ಮಾಡೋದು ರಾಜೇಶ್, ಬಡತನದ ಬೌಣಿಯಲ್ಲಿ ಸಿಕ್ಕು ನಾವು ನೊಂದು ಹೋಗಿದ್ದೇವೆ. ಹೆಣ್ಣು ಹೊಡೆಯವರ ತೊಂದರೆ ತಿಳಿಯಬೇಕಾದರೆ ಹೆಣ್ಣು ಎತ್ತ ಕರಳಿಗೆ ಗೊತ್ತಾಗಬೇಕು.
ಅಂದು ಮದುವೆ ಮಂಟಪದಲ್ಲಿ ಆದ ಅವಮಾನ ನೆನೆಸಿಕೊಂಡರೆ ಅಣ್ಣ ತಂಗಿ ಜೀವಂತ ಇರಬಾರದು, ಆತ್ಮಹತ್ಯೆ ಮಾಡಿಕೊಂಡು ಮರಣ ಹೊಂದಬೇಕಾಗಿತ್ತು.
ಮುತ್ತಣ್ಣ, ಏನು ಮಾತನಾಡ್ತೀವಿ? ಮದುವೆ ಮುಂಚೆ ನನಗೊಂದು ಮಾತು ತಿಳಿಸಬಾರದಾಗಿದೆ. ಆ ಆ ವರದಕ್ಷಿಣೆ ವ್ಯವಸ್ಥೆ ನಾನು ಮಾಡುತ್ತಿದ್ದೆ. ನಾನೇನು ಬೇರೆನೆ, ನಾನು ನೀನು ಪರಮ ಸ್ನೇಹಿತರು. ಇಬ್ಬರು ಒಂದು ಕ್ಲಾಸಿನಲ್ಲಿ ಕಲಿತ ಕ್ಲಾಸ್ಮೇಟರು. ಕಷ್ಟ ಸುಖ ಇಬ್ಬರು ಹಂಚಿಕೊಂಡು ಬಂದಿದ್ದೇವೆ. ಹೀಗಿರುವಾಗ ಹಣದ ವಿಷಯ ನಾನು ಸಹಾಯ ಮಾಡ್ತಿದ್ದೆ. ನೀನು ಒಂದು ಮಾತು ಕೇಳಿದ್ರೆ ನಾನು ಸಹಾಯ ಮಾಡ್ತಿದ್ದೆ.
ನೀನು ಸಹಾಯ ಅಂತ ಮಾಡಿದರೂ ನಾನು ಸಾಲವೆಂದು ತೆಗೆದುಕೊಳ್ಳಬೇಕಾಗಿತ್ತು. ಅದಕ್ಕಾಗಿ ಈ ವಿಷಯ ನನ್ನ ಮುಂದೆ ಹೇಳಲಿಲ್ಲ. ಪ್ರಯತ್ನ ಮಾಡಿ ನನ್ನ ತಂಗಿಯ ಮದುವೆ ಮಾಡುತ್ತೇನೆ. ವರದಕ್ಷಿಣೆ ಇಲ್ಲದ ಮದುವೆಯಾಗ ಕಂಡು ನನ್ನ ತಂಗಿ ಕೈ ಹಿಡಿದರೆ ನಾವೇ ಪುಣ್ಯವಂತರು. ಅವನು ಉಪಕಾರ ಯಾವತ್ತೂ ಮರೆಯುವುದಿಲ್ಲ ರಾಜೇಶ್.
ಆ ಮುತ್ತಣ್ಣ, ನಾನೊಂದು ವಿಷಯ ಕೇಳ್ತೀನಿ, ನೀನು ತಪ್ಪು ತಿಳಿಯಬಾರದು.
ಏನು ಕೇಳು ರಾಜೇಶ್.
ವರದಕ್ಷಿಣವಿಲ್ಲದೆ ನಾನು ನಾನು
ನೀನು ಏನು ಹೇಳು ರಾಜೇಶ್?
ನಾನು ನಿನ್ನ ತಂಗಿಯ ಮದುವೆ ಆಗುತ್ತೇನೆ.
ರಾಜೇಶ್
ನಿನ್ನ ತಂಗಿಯ ನನಗೆ ಕೊಡ್ತೀಯಾ?
ರಾಜೇಶ್ ರಾಜೇಶ್, ಈ ಮಾತು ಸತ್ಯವಾಗಿ ಹೇಳ್ತೀಯ?
ಸತ್ಯವಾಗಿ ಹೇಳ್ತೀನಿ, ನಿನ್ನ ತಂಗಿಯ ಮದುವೆ ಆಗುತ್ತೇನೆ.
ಎಂತ ಮಾನುಷ ಮನುಷ್ಯ ನೀನು, ನಿನ್ನ ಉಪಕಾರ ಯಾವತ್ತೂ ಮರೆಯುವುದಿಲ್ಲ ರಾಜೇಶ್. ಈ ಸಾಯ ಸಾಯವರೆಗೂ ನೆನೆಸ್ತೇನೆ.
ಇದು ಸಹಾಯವಲ್ಲ ಮುತ್ತಣ್ಣ, ಸ್ನೇಹ. ಸ್ನೇಹಿತನಿಗಾಗಿ ನಾನೊಂದಿಷ್ಟು ಉಪಕಾರ ಮಾಡದಿದ್ದರೆ ನನ್ನ ಸ್ನೇಹ ಮಾಡಿದ ಬೆಲೆ ಏನು ಬಂತು? ನಾನೇನು ಹೇಳಿಕೊಳ್ಳುವಂತಹ ಶ್ರೀಮಂತನಲ್ಲ. ನಮ್ಮ ಮಟ್ಟಿಗೆ ನಾವಿದ್ದೇವೆ. ನಮ್ಮ ತಮ್ಮ ವ್ಯಾಪಾರಸ್ಥ, ನಾನೊಂದು ಫ್ಯಾಕ್ಟರಿಯಲ್ಲಿ ನೌಕರಿ ಮಾಡ್ತೀನಿ. ಇರುವ ಇಬ್ಬರು ಅಣ್ಣ ತಮ್ಮಂದರು ಚೆನ್ನಾಗಿದ್ದೀವಿ. ಅದಕ್ಕಾಗಿ ನಮ್ಮ ಮನೆಗೆ ಒಬ್ಬಳು ಮಹಾಲಕ್ಷ್ಮಿ ಬೇಕಾಗಿ ಬೇಗ ಮದುವೆಗೆ ಒಪ್ಪಿಕೊಂಡು ಬಿಟ್ಟೆ.
ಅಂದಾಗೆ ರಾಜೇಶ್, ನೀನು ನನ್ನ ತಂಗಿನ ನೋಡಿದೀಯ?
ಇಲ್ಲ, ರೂಪವಿರ್ಬೋದು, ಇಲ್ಲ ಕೃಪೆ ಇರ್ಬೋದು, ಇದು ನನಗೆ ಮಾತು ಅಲ್ಲ. ನಿನ್ನ ಹಾಗೆ ಒಳ್ಳೆ ಗುಣಗಳು ಇರುವುದಂತ ತಿಳಿದನಷ್ಟೇ.
ಅದರಲ್ಲಿ ಸಂಶಯ ಬೇಡ. ನನ್ನ ತಂಗಿ ಅಪ್ಪಟ ಅಪ್ಪಟ ಚಿನ್ನ ಇದ್ದಾಗೆ. ರಾಜೇಶ್, ಇವಳೇ ನನ್ನ ತಂಗಿ ಪದ್ಮ ಅಂತ. ಪದ್ಮ, ಇವನು ನನ್ನ ಸ್ನೇಹಿತ ರಾಜೇಶ್ ಅಂತ, ತುಂಬಾ ಒಳ್ಳೆಯ ಮನುಷ್ಯ. ಕಾಫಿ ತೆಗೆದುಕೋ ರಾಜೇಶ್.
ಪರವಾಗಿಲ್ಲ, ನೀವು ತೆಗೆದುಕೊಳ್ಳಿ. ಮತ್ತು ನಿಮ್ಮ ತಂಗಿಗೆ ಏನಾದರೂ ವಿದ್ಯಾಭ್ಯಾಸ ಕಲಿಸಿದೆಯಾ?
ಎಸ್ ಎಲ್ ಸಿ ವರೆಗೆ ಕಲಿಸಿದ್ದೇನೆ, ಮುಂದೆ ಓದೋದು ಬೇಡಂತ ನಾನೇ ಬಿಡಿಸಿದ್ದೇನೆ.
ಮತ್ತು ನಾನಿಂದ ಹೋಗೇ ಬರ್ತೀನಿ.
ಹಲೋ ರಾಜೇಶ, ಅಪರೂಪವಾಗಿ ನಮ್ಮ ಮನೆಗೆ ಬಂದಿದೀಯ, ಊಟ ಮಾಡ್ಕೊಂಡು ಹೋದ್ರು ಬರ್ತಲ್ವಾ?
ಅಣ್ಣ, ಬಿಸಿ ಬಿಸಿ ಅಡಿಗೆ ಆಗಿದೆ, ಊಟ ಮಾಡ್ಕೊಂಡು ಹೋಗ್ಬೋದಲ್ಲ ಅಣ್ಣ?
ಬೇಡ ಮುತ್ತಣ್ಣ, ಇನ್ನೊಂದು ಸಲ ನಿಮ್ಮ ಮನೆಗೆ ಬರ್ತೀನಿ, ಆವಾಗ ಊಟ ಮಾಡಿಸುವಂತೆ.
ಇನ್ನು ಅವಾಗ ನಿನ್ನನ್ನು ಊಟಕ್ಕೆ ನಾನು ಕರೆಯಲ್ಲ. ಅವಾಗ ಕರೆಯೋರು ಬೇರೆ ಇರ್ತಾರೆ, ಇವನು ಇನ್ನೊಮ್ಮೆ ಬಂದಾಗ ಅವಾಗ ಕರೆಯೋರು ಬೇರೆ ಇರ್ತಾರೆ ಈ ಮನೆಯಲ್ಲಿ.
ಇರಲಿ, ನೀನು ತಮಾಷೆ ಮಾಡ್ತೀಯಾ, ನಾನಿನ್ನ ಹೋಗಿ ಬರ್ತೀನಿ.
ಪದ್ಮ, ಬಾರಮ್ಮ ಇಲ್ಲಿ.
ಏನಣ್ಣ?
ನೋಡಮ್ಮ, ನಿನಗೊಂದು ವರ ನೋಡಿದ್ದೇನೆ. ವರ ಹೇಗಿದ್ದಾನೆ ಗೊತ್ತಾ?
ನನಗೆ ಗೊತ್ತು ಅಣ್ಣ.
ಹೇಗಿದ್ದಾನೆ ಹೇಳು.
ಇವಾಗ ತಾನೇ ಹೋದ್ರಲ್ಲ ನಿಮ್ಮ ಸ್ನೇಹಿತರು, ಅವರೇ ಅಂತ ನನಗೆ ಗೊತ್ತಣ್ಣ.
ಆಹಾ ತುಂಟಿ, ಎಲ್ಲ ಕೇಳಿಸಿಕೊಂಡಿದೀಯ ನೀನು, ತುಂಬಾ ಜಾಣೆ ಇದ್ದಮ್ಮ ನೀನು. ಆ ಪದ್ಮ, ನಾನು ಹಾ ಪದ್ಮ, ನಾನು ಸ್ವಲ್ಪ ಜ್ಯೋತಿಷ ಮನೆಗೆ ಹೋಗ್ಬೇಕು, ನೀನು ಇಲ್ಲೇರು, ನಾನು ಹೋಗಿ ಬರ್ತೇನೆ.
ಮುತ್ತಣ್ಣ, ಮುತ್ತಣ್ಣ, ಪದ್ಮ, ಮುತ್ತಣ್ಣವಿಲ್ಲವೇ ಮನೆಯಲ್ಲಿ? ಎಲ್ಲಿಗೆ ಹೋಗಿದ್ದಾನೆ? ಹೊರಗಡೆ ಹೋಗಿದ್ದಾನೆ. ಪರವಾಗಿಲ್ಲ, ಬರ್ತೀನಿ ನಾನು. ಆ ಪದ್ಮ, ನಾನೊಂದು ಮಾತು ಕೇಳಬೇಕಾಯ್ತು, ನಾನು ಕೇಳಬಹುದೇ? ನೀವು ದಯವಿಟ್ಟು ಮನಬಿಚ್ಚಿ ಮಾತಾಡಿ. ಪದ್ಮ, ನಾಚಿಕೊಳ್ಳಬೇಡ. ಪದ್ಮ, ಬಾಯಿಲಿ. ಪದ್ಮ, ನಿಮ್ಮ ಹೃದಯ ಪದ್ಮ ನಿಮ್ಮ ಹೃದಯಪೂರ್ವಕವಾಗಿ ಒಪ್ಪಿಗಿದ್ದರೆ ಹೇಳಿ. ಪದ್ಮ, ಮಾತಾಡಿ, ಸಂಕೋಚ ಬೇಡ, ಮಾತಾಡಿ.
ನೋಡಿ, ನನ್ನ ಮನಸ್ಫೂರ್ತಿಯಾಗಿ ನಾನು ಒಪ್ಕೊಂಡಿದ್ದೆ. ಇದರಲ್ಲಿ ನಮ್ಮ ಅಣ್ಣ ಹಿಂಸೆ ಏನೂ ಇಲ್ಲ.
ನಿಮ್ಮ ಹೃದಯಪೂರ್ವಕವಾಗಿ ಒಪ್ಪಿಗಿದ್ದರೆ ಇರಲಿ, ಇಲ್ಲ ನಿನ್ನ ಅಣ್ಣನ ಒತ್ತಾಯಕ್ಕೆ ಒಪ್ಪಿದರೆ ದಯವಿಟ್ಟು ಈ ಮದುವೆ ನನಗೆ ಬೇಡ.
ನೋಡಿ, ಹಾಗೆ ಹೇಳದ್ನಲ್ಲ, ನನ್ನ ಅಣ್ಣ ನನಗೆ ಯಾವುದೇ ರೀತಿ ಹಿಂಸೆ ಮಾಡೋಲ್ಲ. ಇದು ನನ್ನ ಇಷ್ಟಪೂರ್ವಕವಾಗಿ ನಾನು ಒಪ್ಕೊಂಡಿರೋದು.
ಪದ್ಮ, ನಿನ್ನಂತ ಗುಣವಂತಿ ಸಿಗಬೇಕಾದರೆ ನನ್ನ ಜನ್ಮದ ಪುಣ್ಯವೆಂದು ಭಾವಿಸಿಕೊಂಡಿದೆ. ನೀನು ನನಗೆ ಸಿಕ್ಕಿದ್ದು ನನ್ನ ದೈವ. ಇಂದಿನಿಂದ ನೀನೇ ನನ್ನ ಬಾಳ ಸಂಗಾತಿ.